ಹರ್ಬಲ್ hair oil ಮಾಡೋಕ್ಕೆ ನಾನು ಗಾಣದಿಂದ ಕೊಬ್ಬರಿ ಎಣ್ಣೆ ತಂದಿದ್ದೀನಿ, ಅರ್ಧ ಲೀಟ್ರು. ಇದಕ್ಕೆ 200 ರೂಪಾಯಿ. ಅಂಗಡಿಲಾದ್ರು ತಗೋಬೋದು. ಅರ್ಧ ಲೀಟ್ರಿಗೆ ಸ್ವಲ್ಪ ಪ್ರಮಾಣದಲ್ಲಿ ದಾಸವಾಳದ ಎಲೆ, ಸ್ವಲ್ಪ ದಾಸವಾಳದ ಹೂವು, ಸ್ವಲ್ಪ ಮೆಂತ್ಯ, ಕಪ್ ಜೀರಿಗೆ, ಒಂದು ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ಮೆಹಂದಿ ಸೊಪ್ಪು, ಇದು ಲಾವಂಚದ ಬೇರು. ಲಾವಂಚದ ಬೇರು ಮತ್ತು ಕಪ್ ಜೀರಿಗೆ ಈ ಗಂಧಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಲಾವಂಚದ ಬೇರು, ಕಪ್ ಜೀರಿಗೆ ಪನ್ಸಾರ ಅಂಗಡಿ ಅಂತಾರೆ ಮತ್ತು ಗಂಧಿಕೆ ಅಂಗಡಿ ಅಂತಾರೆ, ಅದರಲ್ಲಿ ಸಿಗುತ್ತೆ. ಒಂದು 20 ರೂಪಾಯಿ ಕೊಟ್ಟರೆ ಸಾಕು. ಸ್ವಲ್ಪ ಪ್ರಮಾಣದಲ್ಲೇ ನಾವು ಮನೇಲೇ hair oil ಮಾಡ್ಕೋಬೋದು. ಇದನ್ನು ನಾನು ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಈಗಿನ ಜನ್ರೇಷನಲ್ಲಿ ಡ್ಯಾಂಡ್ರಫ್ ಆಗೋದು, ತಲೆ ಕೂದಲುದ್ರೋದು, ಬೇಗ ಬಿಳುಪಾಗೋದು ಅದು ಸರ್ವಸಾಮಾನ್ಯ. ಅದಕ್ಕೆ ನಾವು ಅಂಗಡಿಯಿಂದ ತಂದು ಆಯಲ್ ಹಚ್ಚೋ ಬದಲು ಮನೇಲೇ ಕೊಬ್ಬರಿ ಎಣ್ಣೆಗೆ ಮನೇಲೇ ಸಿಂಪಲ್ಲಾಗಿ ದಾಸವಾಳದ ಎಲೆ ಸಿಗುತ್ತೆ, ಮೆಂತ್ಯ ಸಿಗುತ್ತೆ, ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತೆ, ಮೆಹಂದಿ ಸೊಪ್ಪಿದೆ. ಇದು ಸಿಂಪಲ್ಲಾಗಿ ಹಾಕ್ಬೋದು. ನೀವು ಇದನ್ನು ಮನೇಲೇ ಮಾಡಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಇವಾಗ ನಾನು ದಾಸವಾಳದ ಎಲೆ, ಮೆಹಂದಿ ಸೊಪ್ಪು, ದಾಸವಾಳದ ಹೂವು, ಲಾವಂಚದ ಬೇರು, ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಹಾಕ್ತಾಯಿದ್ದೀನಿ. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ಮೆಹಂದಿ ಸೊಪ್ಪು, ದಾಸವಾಳದ ಎಲೆ ಎಲ್ಲ ಅದು ರಸ ಬಿಡ್ತಾಯಿದೆ ನೋಡಿ, ಕಲರ್ ಬರ್ತಾಯಿದೆ. ನೋಡಿ, ಗ್ರೀನ್ ಕಲರ್ ಬಂದಿದೆ. ಬಿಸಿ ಆರಬೇಕು. ಎಣ್ಣೆ ತಣ್ಣಗಾಗಿದೆ, ಇವಾಗ ಸೋಸ್ಕೊಳ್ಳೋಣ. ನಾನು ಇವಾಗ ಸೋಸ್ತಾ ಇದ್ದೀನಿ.
ನಾನು 1 ಲೀಟ್ರ್ ಎಣ್ಣೆನ ಅರ್ಧ ಲೀಟ್ರ್ ರೀತಿ ಮರಳಿಸಲ್ಲ, ಅರ್ಧನ ಕಾಲು ಭಾಗ ರೀತಿ ಮರಳಿಸಲ್ಲ. ಎಣ್ಣೆ ಫುಲ್ ಕಾದ್ಮೇಲೆ ಆಫ್ ಮಾಡ್ತೀನಿ, ಅಷ್ಟೇ ಸಾಕು. ಏನಕ್ಕೆ ಅಂದರೆ ದಾಸವಾಳದ ಎಲೆಯಲ್ಲಿ ಮೆಂತ್ಯದೆಲೆ ಇರೋ ಸತ್ವ ಹಾಗೇ ಇರಬೇಕು, ಇಲ್ಲಾಂದರೆ ಎಲ್ಲ ಸೀದೋಗುತ್ತೆ. ನಾನು ಎಣ್ಣೆ ತುಂಬ ಕಾದ ತಕ್ಷಣವೇ ಸ್ಟಾಪ್ ಮಾಡ್ತೀನಿ. ಲಾವಂಚದ ಬೇರು, ದಾಸವಾಳದ ಎಲೆ, ಹೂವು ಎಲ್ಲ ನೋಡಿ ರಸ ಎಲ್ಲ ಬಿಟ್ಟಿದೆ. ಇದರಲ್ಲಿ ಎಣ್ಣೆ ಸ್ವಲ್ಪನೂ ಇಲ್ಲ. ನೀಟಾಗಿ ಸೋಸ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಂದಿದೆ, ಒಳ್ಳೆ ಪರಿಮಳ ಇದೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.